ನಮಸ್ಕಾರ ರೈತ ಬಾಂಧವರೇ, ಅಡಿಕೆ ಈ ಒಂದು ಸಮಯದಲ್ಲಿ ರೇಟು ಚೆನ್ನಾಗಿದೆ. ಈ ಒಂದು ರೇಟ್ ಇರುವಂತಹ ಸಂದರ್ಭದಲ್ಲಿ ಎಲ್ಲರಿಗೂ ಕಾಡುವಂತಹ ಒಂದು ಕಟ್ಟ ಕಡೆಯ ಪ್ರಶ್ನೆ ಅಂತಂದ್ರೆ ಅಡಿಕೆಯಲ್ಲಿ ಯಾವ ರೀತಿಯಾಗಿ ನಾವು ಇಳುವರಿ ಜಾಸ್ತಿ ಮಾಡಬೇಕು ಅಂತ. ನೀವು ಇವಾಗ ನೋಡ್ತಾ ಇರ್ಬೋದು, ನಿಮ್ಮ ಮನೆ ಮನೆಗೆ ಬರೋದು ಆರ್ಗ್ಯಾನಿಕ್ ಅನ್ನ ಕೊಡ್ತಾ ಇರ್ಬೋದು, ಅರೆಕಾ ಕಿಟ್ ಅಂತ ಹೇಳಿ ಕೊಡ್ತಾ ಇರ್ಬೋದು. ಇವು ಯಾವುದೇ ಒಂದು ಕಿಟ್ಟು ಈ ಒಂದು ಅಡಿಕೆ ಬೆಳೆಗಾರರಿಗೆ ಪ್ರಚೋದನೆ ಮಾಡುವಂತಹ ಕಿಟ್ ಆಗಿರುತ್ತೆ. ಇದರಿಂದ ಯಾವುದೇ ಒಂದು ವೈಜ್ಞಾನಿಕ ನಿದರ್ಶನಗಳು ಅಲ್ಲಿ ನಿಮಗೆ ಸಿಗುವುದಿಲ್ಲ. ಸೊ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡ್ತಕ್ಕಂತ ವೈಜ್ಞಾನಿಕ ವಿಶ್ಲೇಷಣೆಯುಕ್ತ ನೀವು ಅಡಿಕೆಯಲ್ಲಿ ಯಾವ ರೀತಿಯಾಗಿ ಒಂದು ಒಂಬಾಳೆಯನ್ನ ಜಾಸ್ತಿ ಮಾಡುವುದು, ಬಂದಂತಹ ಒಂಬಾಳೆಯಲ್ಲಿ ಹೆಣ್ಣಿನ ಸಂಖ್ಯೆಯನ್ನ ಗಂಡು ಸಂಖ್ಯೆಗೆ ಹೋಲಿಸಿದ್ರೆ ಹೆಣ್ಣು ಹೂಗಳನ್ನ ಯಾವ ರೀತಿಯಾಗಿ ನಾವು ಹೆಚ್ಚು ಮಾಡೋದು, ಅದೇ ರೀತಿ ಈ ಒಂದು ಬಂದಂತಹ ಈ ಒಂದು ಅರಳ ಉದುರದ ಹಾಗೆ ನಾವು ಯಾವ ರೀತಿಯಾಗಿ ಕಾಪಾಡಬೇಕು. ಬನ್ನಿ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಯಲಿ. ಹೊಸ ಒಂಬಳೆ ಬರೋದು ಅಂತಂದ್ರೆ ನಮ್ಗೆ ಹೊಸ ಮಕ್ಕಳು ಹುಟ್ಟಂಗೆ. ಈಗ ಕೆಲವೊಬ್ಬರು ರೈತರದು ಒಂದು ಥಿಂಕಿಂಗು ಥಾಟ್ ಪ್ರೊಸೆಸ್ ಯಾವ ರೀತಿಯಾಗಿದೆ ಅಂತಂದ್ರೆ, ನೋಡಿ ನಾವು ಹಿಂದಿನ ಕಾಲದಲ್ಲಿ ಅಡಿಕೆ ಗಿಡಕ್ಕೆ ಏನೋ ಗೊಬ್ಬರ ಹಾಕ್ತಿರ್ಲಿಲ್ಲ, ಅದನ್ನ ನಾವು ನೋಡ್ತಾನೆ ಇರ್ಲಿಲ್ಲ, ಆದ್ರೂ ನಾವು ಉತ್ತಮ ಇಳುವರಿಯನ್ನ ತೆಗಿತಿದ್ವಿ ಅಂತ ಹೇಳಿ ತುಂಬಾ ಜನಕ್ಕೆ ಈ ಒಂದು ಕಾನ್ಸೆಪ್ಟ್ ಬಹಳ ಜನಕ್ಕೆ ಇರುತ್ತೆ. ಇದೇ ತರನೇ ಅಜ್ಜಿಯವರು ಸೊಸೆಗೆ ಹೇಳೋದನ್ನ ನೀವು ನೋಡಿರ್ತೀರಿ. ನಾವು ಹಿಂದಿನ ಕಾಲದಲ್ಲಿ ಏನು ಬಾಣಂತನದ ಅಂತ ಆರೈಕೆ ಈ ಆರೈಕೆನ ನಾವು ಎಷ್ಟೊಂದು ನೋಡ್ತಿರ್ಲಿಲ್ಲ, ಈ ಒಂದು ಮೆಡಿಸಿನ್ ಅನ್ನ ತಗೊಂಡು ನೋಡ್ತಾ ಇರ್ಲಿಲ್ಲ. ಈ ಒಂದು ಬಾಣಂತಿಯರು ನಾವು ಮೂರ್ ಮೂರ್ ಮಕ್ಕಳನ್ನ ಹೇಳ್ತಿದ್ವಿ, ಐದೈದು ಮಕ್ಕಳನ್ನ ಹೇಳ್ತಿದ್ವಿ, ಏಳೇಳು ಮಕ್ಕಳನ್ನ ಹೇಳ್ತಿದ್ವಿ ಅನ್ನೋದು ಅಜ್ಜಿಯವರು ಹೇಳೋದನ್ನ ನಾವು ಇವಾಗ್ಲೂ ಕೇಳ್ತಾ ಇದ್ದೀವಿ. ಇದೇ ಒಂದು ಥಾಟ್ ಪ್ರೊಸೆಸ್ಸು ಈ ಬಹಳ ಅಡಿಕೆ ಗಿಡದಲ್ಲಿ ಅಡಿಕೆ ಬೆಳೆಗಾರರಲ್ಲಿ ತುಂಬಾ ಇದೆ. ಈ ಒಂದು ಥಾಟ್ ಪ್ರೊಸೆಸ್ಸು ಇಲ್ಲಿ ಚೇಂಜ್ ಆಗಬೇಕು. ಯಾಕಂತಂದ್ರೆ ಈಗಿರ್ತಕ್ಕಂಥ ಪರಿಸ್ಥಿತಿ, ಈಗಿರ್ತಕ್ಕಂಥ ಈ ಒಂದು ಫುಡ್ಡು, ಈಗಿರ್ತಕ್ಕಂಥ ಈ ಒಂದು ವಾತಾವರಣಕ್ಕೆ ನಾವು ಒಗ್ಗೂಡ್ಲೇಬೇಕಾಗ್ತದೆ. ಸೊ ಹಾಗಾಗಿ ಹೆಚ್ಚಿನ ಒಂಬಾಳೆ ಬೇಕು ಅಂತಂದ್ರೆ ನಾವು ಅಡಿಕೆ ತೋಟದಲ್ಲಿ ಪೋಷಕಾಂಶದ ನಿರ್ವಹಣೆ ಮಾಡೋದು ಬಹಳ ಇಂಪಾರ್ಟೆಂಟ್ ಆಗಿರ್ತದೆ. ಈ ಒಂದು ಪೋಷಕಾಂಶ ನಿರ್ವಹಣೆಯಲ್ಲಿ ಇದರಲ್ಲಿ ನಮಗೆ ಪೊಟ್ಯಾಶು, ಜಿಂಕು, ಬೋರಾನು ಹಾಗೂ ಈ ಒಂದು ಕ್ಯಾಲ್ಸಿಯಮು ಈ ಒಂದು ಸಸ್ಯದಲ್ಲಿ ನಮಗೆ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಈ ಒಂದು ಪೋಷಕಾಂಶನ ನಾವು ತೋಟದಲ್ಲಿ ಕೊಟ್ವಿ. ಈ ಒಂದು ಪೋಷಕಾಂಶ ಈ ಒಂದು ಅಡಿಕೆ ಗಿಡ ಹೀರ್ಕೋಬೇಕು ಅಂತಂದ್ರೆ ಅಲ್ಲಿ ಬೇರಿನ ಸಂಖ್ಯೆಯನ್ನ ಜಾಸ್ತಿ ಮಾಡಬೇಕು. ಈ ಒಂದು ಬೇರಿನ ಸಂಖ್ಯೆಯಲ್ಲಿ ನಾವು ವೈಟ್ ರೂಟ್ಸ್ ಅನ್ನ ಜಾಸ್ತಿ ಮಾಡಬೇಕು, ಹಾಲ್ ಬೇರ್ನ ಜಾಸ್ತಿ ಮಾಡಬೇಕು. ಎಷ್ಟು ಹಾಲ್ ಬೇರು ನಮ್ಮ ಅಡಿಕೆ ಗಿಡದಲ್ಲಿರುತ್ತೆ ಅಷ್ಟು ಚೆನ್ನಾಗಿ ಈ ಪೋಷಕಾಂಶಗಳು ನಮ್ಮ ಅಡಿಕೆ ಗಿಡಕ್ಕೆ ಹೋಗ್ಸಿರುತ್ತೆ. ಎಷ್ಟು ಹಚ್ಚ ಹಸಿರಾಗಿ ಎಲೆಗಳಿರ್ತವೆ, ರೋಗಮುಕ್ತ ಹಚ್ಚ ಹಸಿರಾದ ಎಲೆಗಳಿರ್ತವೆ, ಅಷ್ಟು ಚೆನ್ನಾಗಿ ನಮಗೆ ಅಲ್ಲಿ ಒಂಬಾಳೆಯನ್ನ ನಾವು ನೋಡ್ತೀವಿ. ಇಲ್ಲಿ ಯಾವ ಸರಿಯಾಗಿ ಸ್ಟೋರೇಜ್ ಅನ್ನ ಹೆಚ್ಚು ಮಾಡಬೇಕು. ಈ ಒಂದು ಸಸ್ಯದ ಕ್ಷಮತೆ ಒಂದು ಸಸ್ಯದಲ್ಲಿ ಬಿಡ್ತಕ್ಕಂಥ ಒಂಬಾಳೆ ಮೇಲೆ ಅದು ನೇರ ಪರಿಣಾಮವನ್ನ ಬೀರ್ತದೆ. ಇನ್ನೊಂದು ನೆಕ್ಸ್ಟ್ ಕಾನ್ಸೆಪ್ಟಿಗೆ ಬರೋದಾದ್ರೆ, ಈ ಒಂದು ಅಡಿಕೆ ಗಿಡ ಕ್ರಾಸ್ ಪಾಲಿನೇಟೆಡ್, ಇದು ಒಂದು ಗಿಡದ ಹಿಂಗಾರಿನ ಪರಾಗ ಇನ್ನೊಂದು ಹಿಂಗಾರಕ್ಕೆ ಹೊಂಬಾಳೆಗೆ ಬಿದ್ದಂತ ಸಂದರ್ಭದಲ್ಲಿ ಅದು ಫ್ಲವರ್ ಇದ್ದಿದ್ದು ಫ್ರೂಟ್ ಆಗಿ ಕನ್ವರ್ಟ್ ಆಗುತ್ತೆ. ಈ ಒಂದು ಹೂವು ಕಾಯಿಯಾಗಿ ಇಲ್ಲಿ ಕನ್ವರ್ಟ್ ಆಗುತ್ತೆ. ಈ ಒಂದು ಪರಾಗ ಅಲ್ಲಿದ್ದ ಇನ್ನೊಂದಕ್ಕೆ ಹೋಗ್ಬೇಕು ಅಂತಂದ್ರೆ ಇಲ್ಲಿ ನಮಗೆ ಈ ಒಂದು ಹುಳುಗಳ ಸಂಖ್ಯೆ, ಜೇನುನೊಣದ ಸಂಖ್ಯೆ, ಚಿಟ್ಟೆ, ಗಾಳಿ ಮುಖಾಂತರ ಈ ಒಂದು ಹೊಂಬಾಳೆ ಒಂದು ಹೊಂಬಾಳೆಯಿಂದ ಇನ್ನೊಂದು ಹೊಂಬಾಳೆ ಹೋಗ್ತೇವೆ. ಇಲ್ಲೇನ್ ಮಾಡ್ತಾ ಇದೀವಿ ನಾವು, ಅಂಗಡಿಲಿ ಹೋಗ್ತೀವಿ, ಅಂಗಡಿಲಿ ಕುಜ್ಗ ಕರಗಾಗೈತೆ, ಹುಳ ಬಂದವೆ, ಒಂದು ಔಷಧಿ ಕೊಡ್ರಿ ಅಂತ ಹೇಳಿ ಹೋಗ್ತೀರಿ. ಹೋಗಿ ಅಂಗಡಿಯರೇನೋ ಹುಳ ಸಾಯ್ಬೇಕು, ಅವ್ರು ಏನ್ ಮಾಡ್ಬಿಡ್ತಾರೆ, ಅಲ್ಲಿ ಯಾವ್ದೋ ರೆಡ್ ಟ್ರಯಾಂಗಲ್ ಕ್ಲೀನ್ ಆಗಿ ಸ್ವಚ್ಛ ಆಗ್ಲಿ ಅಂತ ಹೇಳಿ ರೆಡ್ ಟ್ರಯಾಂಗಲ್ ಇಲ್ಲ ಬ್ಲೂ ಟ್ರಯಾಂಗಲ್ ಇಂಥ ಒಂದು ಕೀಟನಾಶಕ ಕೊಡ್ತಾರೆ. ಈ ಒಂದು ಕೀಟನಾಶಕ ಹೊಡೆಯೋದ್ರಿಂದ ಅಲ್ಲಿ ಈ ಒಂದು ಪರಾಗಸ್ಪರ್ಶ ಮಾಡ್ತಕ್ಕಂಥ ಹುಳುಗಳ ಸಂಖ್ಯೆ ಗಣನೀಯವಾಗಿ ಕಡಿಮೆ ಆಗ್ತದೆ. ಸೊ ಅಲ್ಲೇನಾಗುತ್ತೆ, ಈ ಒಂದು ಹೆಣ್ಣು ಹೂವು ಅಲ್ಲಿ ಉದುರೋಗುತ್ತೆ, ಪರಾಗಸ್ಪರ್ಶ ಆಗೋದಿಲ್ಲ, ಅಲ್ಲಿ ಉದುರೋಗುತ್ತೆ. ಸೊ ಹಾಗಾಗಿ ನಾವು ಈ ಒಂದು ಸಂದರ್ಭದಲ್ಲಿ ಗ್ರೀನ್ ಟ್ರಯಾಂಗಲ್ ಯುಕ್ತ ಕೀಟನಾಶಕಗಳನ್ನ ಮಾತ್ರ ಬಳಸಬೇಕಾಗ್ತದೆ. ಇನ್ನೊಂದು ಏನಂತಂದ್ರೆ, ಈ ಒಂದು ಜೇನುನೊಣನ ನಾವು ಯಾವ ರೀತಿಯಾಗಿ ತೋಟದಲ್ಲಿ ಅಟ್ರಾಕ್ಟ್ ಮಾಡೋದು ಅಂತೇಳಿ ತುಂಬಾ ಜನಕ್ಕೆ ಪ್ರಶ್ನೆ ಇರುತ್ತೆ. ನೀವು ಈ ಒಂದು ಗ್ರೀನ್ ಟ್ರಯಾಂಗಲ್ ಕೀಟನಾಶಕ ಏನ್ ತಗೊಂಡಿರ್ತೀರಲ್ಲ, ಇದ್ರ ಜೊತೆ ಏನ್ ಮಾಡ್ಬೇಕು ಅಂತಂದ್ರೆ, ರಾತ್ರಿ ನೀವು ನೂರ್ ನೂರು ಗ್ರಾಮ್ ಏಲಕ್ಕಿಯನ್ನ ತಗೊಳ್ಳಿ. ನೂರು ಗ್ರಾಮ್ ಏಲಕ್ಕಿಯನ್ನ ತಗೊಂಡು ಅರ್ಧ ಲೀಟರ್ ನೀರಲ್ಲಿ ಅದನ್ನ ಕುದಿಸ್ಬೇಕು. ಕುದಿಸ್ಬಿಟ್ಟು ಒಂದು ಆ ಒಂದು ರಾತ್ರಿ ಪೂರ್ತಿ ನೆನೆ ಇಡ್ಬೇಕು ಅದನ್ನ. ಬೆಳಿಗ್ಗೆ ತಗೊಂಡ್ಬಿಟ್ಟು ಅದನ್ನ ಯಾವ್ದೋ ಒಂದು ಬಟ್ಟೆಯಲ್ಲಿ ಸೋಸಿ ನೀವೇನ್ ಸ್ಪ್ರೇ ಮಾಡ್ತೀರಲ್ಲ, ಈ ಒಂದು ಆ ಡ್ರಮ್ಮಿಗೆ ಈ ಒಂದು ಸೋಸಿರ್ತಕ್ಕಂಥ ಏಲಕ್ಕಿಯ ರಸವನ್ನ, ಅದೇ ರೀತಿ ಒಂದು ಕಾಲ್ ಕೆಜಿ ಬೆಲ್ಲನ ಈ ಒಂದು ಸ್ಪ್ರೇಗೆ ಹಾಕೊಂಡ್ಬಿಟ್ಟು ಅಲ್ಲಿ ನೀವು ಸ್ಪ್ರೇ ಮಾಡ್ಬೇಕಾಗ್ತದೆ. ಇಲ್ಲಿಂದ ಏನ್ ಮಾಡ್ತದೆ, ಈ ಒಂದು ಸ್ಪ್ರೇ ಮಾಡಿದಂತ ಸಂದರ್ಭದಲ್ಲಿ ಅಲ್ಲಿ ಬರ್ತಕ್ಕಂಥ ಜೇನುಹುಳನೂ ಬರುತ್ತೆ. ಈ ಒಂದು ಜೇನುನೊಣಕ್ಕೆ ಯಾವುದೇ ಹಾನಿ ಆಗೋದಿಲ್ಲ, ಚೆನ್ನಾಗಿ ಅಲ್ಲಿ ಪರಾಗಸ್ಪರ್ಶ ಆಗ್ತದೆ. ಇವಾಗ ಬನ್ನಿ ಈ ವಿಡಿಯೋದ ಒಂದು ಮುಖ್ಯ ಕಂಟೆಂಟ್ ಆಗಿರ್ತಕ್ಕಂಥ ಈ ಒಂದು ಹೊಂಬಾಳೆಯಲ್ಲಿ ಯಾವ ರೀತಿಯಾಗಿ ನಾವು ಹೆಣ್ಣು ಹೂವಿನ ಸಂಖ್ಯೆಯನ್ನ ಜಾಸ್ತಿ ಮಾಡಬೇಕು. ಹೆಣ್ಣು ಹೂವು ಜಾಸ್ತಿ ಹೊಂಬಾಳೆಯಲ್ಲಿ ಎಷ್ಟು ಬರುತ್ತೋ ಅಷ್ಟು ಅಡಿಕೆ ನಮಗೆ ಅಲ್ಲಿ ಬರುತ್ತೆ. ಯಾವ ರೀತಿಯಾಗಿ ಈ ಒಂದು ಹೆಣ್ಣು ಹೂವಿನ ಜಾಸ್ತಿ ಮಾಡಬೇಕು ಅಂತ ನಿಮ್ಗೆ ಈ ಒಂದು ಅನುಮಾನ ಇರುತ್ತೆ. ಈ ಒಂದು ಅನುಮಾನ ಬಗೆಹರಿಸೋದಕ್ಕೆ ಈ ಒಂದು ವಿಡಿಯೋ ಮಾಡಿರೋದು. ಸೊ ಈ ವಿಡಿಯೋನ ಇಷ್ಟ ಆಗಿತ್ತು ಅಂತಂದ್ರೆ ಒಂದು ಲೈಕ್ ಮಾಡಿ, ಈ ಒಂದು ಚಾನಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಯಾರಿಗೆ ನಿಮ್ಮ ಫ್ರೆಂಡ್ಸ್ಗೆ ಉಪಯೋಗ ಇತ್ತು ಅಂತಂದ್ರೆ ಇವಾಗಲೇ ಶೇರ್ ಮಾಡಿ. ಸೊ ನಾನು ಹೇಳ್ತಕ್ಕಂಥ ಈ ಒಂದು ಔಷಧಿ ಹೆಸರು ಬಂದ್ಬಿಟ್ಟು ಇದು ಯುರಾಸಿಲ್ ಅಂತ ಹೇಳಿ. ಈ ಒಂದು ಟಾನಿಕ್ ಅನ್ನ ನಾವು ದಾಳಿಂಬ್ರೆಯಲ್ಲಿ ಹೆಣ್ಣು ಹೂವು ಸಂಖ್ಯೆ ಜಾಸ್ತಿ ಆಗಲಿ ಅಂತೇಳಿ ಈ ಒಂದು ಟಾನಿಕ್ ಅನ್ನ ಬಳಸ್ತೀವಿ. ಸೊ ಈ ಒಂದು ಟಾನಿಕ್ ಅನ್ನ ನಾವು ಬಳಸೋದ್ರಿಂದ ಅಡಿಕೆ ಹೊಂಬಾಳೆಯಲ್ಲಿ ನಾವು ಈ ಒಂದು ಹೆಣ್ಣು ಹೂವಿನ ಸಂಖ್ಯೆಯನ್ನ ಜಾಸ್ತಿ ಮಾಡ್ಬೋದು. ಬನ್ನಿ ಪಾರ್ಟ್ ಟೂ ವಿಡಿಯೋದಲ್ಲಿ ಈ ಒಂದು ಅಡಿಕೆಯ ತೂಕ, ಗಾತ್ರ ಹಾಗೂ ಬಂದಿರತಕ್ಕಂತ ಈ ಒಂದು ಕಾಯಿಗಳು ಉದುರದ ಹಾಗೆ, ಹಣ್ಣುಡುಕ ಬರದ ಹಾಗೆ ಯಾವ ರೀತಿಯಾಗಿ ನಾವು ಇಳುವರಿನ ಜಾಸ್ತಿ ಪಡಬೇಕು ಪಾರ್ಟ್ ಟೂ ಅಲ್ಲಿ ನೋಡೋಣ.